ಸೀತಾ, ಊರಿಗೆಂದು ಹೋದವಳು ಈಗ ಬಂದಿರುವೆಯಲ್ಲ, ನಿನಗೆ ಮನೆಯಲ್ಲಿ ಹೇಳುವವರು ಕೇಳುವವರು ಯಾರು ಇಲ್ಲ ಎಂದು ಭಾವಿಸಿರುವೇನು? ಸರ್ಕಾರ ಬಸ್ ಫ್ರೀ ಮಾಡಿದೆ ಅಂತ ಬರೀ ಊರೂರು ತಿರುಗೋದೇ ಮಾಡ್ತೀಯೋ ಅಥವಾ ಇನ್ನಾದ್ರೂ ಮನೆ ನಂಬ್ಕೊಂಡು ಹೋಗ್ತೀಯೋ?
ಸಾಕು ಸುಮ್ಮನೆ ರೀ, ಏನು ವರ್ಷಾನುಗಟ್ಲೆ ಊರು ಬಿಟ್ಟು ಹೋದವ್ರ ಹಾಗೆ ಮಾತಾಡ್ತಾ ಇದ್ದೀರಲ್ಲ. ಅಲ್ಲ ರೀ, ಬಸ್ ಫ್ರೀ ಆದ್ರಷ್ಟೇ ಊರು ಊರು ತಿರುಗಬೇಕು ಅಂತ ಇದೆಯಾ? ಕರ್ನಾಟಕದ ಎಲ್ಲ ಕಡೆನೂ ಫ್ರೀ ಆಗಿಲ್ಲ ಅಂತ ಗೊತ್ತು ತಾನೆ? ಅಂದ ಹಾಗೆ ಅಯೋಧ್ಯೆಯಲ್ಲಿ ಪರಶುರಾಮನ ಶ್ರೀರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ, ಅದಕ್ಕೆ ಅಲ್ಲೂ ಕೂಡ ಹೋಗಿ ಬಂದೆ ರೀ ನನ್ನ ಗೆಳೆಯರ ಜೊತೆಯಲ್ಲಿ. ಅದು ಹಾಗಲ್ಲ ರೀ.
ಮತ್ತಿನ್ ಹ್ಯಾಗ್ರಿ?
ಅದೇ ನೀವು ಕೂಡ ನನ್ನನ್ನು ಬಿಟ್ಟು ಎಷ್ಟು ದಿನ ಹೀಗೆ ಇರ್ತೀರಾ ಅಂತ ಪರೀಕ್ಷೆ ಮಾಡೋಣ ಅಂತ ಹೋದೆ.
ಸೀತಾ, ಸೀತಾ, ನಿನ್ನ ಪರೀಕ್ಷೆಯಲ್ಲಿ ನಾನು ಪಾಸಾಗಲು ನಾನೇನು ಆ ದ್ವಾಪರ ಯುಗದ ಶ್ರೀರಾಮನಲ್ಲ, ಕಲಿಯುಗದ ರಾಮ. ನಿನ್ನನ್ನು ಬಿಟ್ಟು ನನಗೆ ಒಂದು ಕ್ಷಣವೂ ಇರಲಾಗುತ್ತಿಲ್ಲ. ಸೀತಾ, ಮೊನ್ನೆ ನಡೆದ ಶ್ರೀರಾಮೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಮಹಿಳೆಯರಿದ್ದರು. ಆದರೂ ಕೂಡ ನಿನ್ನನ್ನು ಬಿಟ್ಟು ನನ್ನ ಕಣ್ಣಿಗೆ ಬೇರೆ ಯಾರು ಕಾಣ್ತಾ ಇರಲಿಲ್ಲ.
ಹೌದು ಹೌದು, ನಮ್ಮ ಅತ್ತೆ ಮಾವ ಕೂಡ ಹಾಗೆ ಹೇಳ್ತಾ ಇದ್ರು, ನನ್ನ ಮಗ ಶ್ರೀರಾಮಚಂದ್ರನಂತವನು ಅಂತ. ಅದಕ್ಕೆ ತಾನೇ ಸೀತೆ ಅಂತ ನನ್ನನ್ನೇ ಹುಡುಕಿ ನಿಮಗೆ ಮದುವೆ ಮಾಡಿದ್ದು.
ಬರೀ ಮಾತನಾಡ್ತಾನ ನಿಲ್ತೀಯೋ ಅಥವಾ ಈ ನಿನ್ನ ಒಡೆಯನ ಜೊತೆಗೂಡಿ ಮಂದಹಾಸದಿಂದ ನಗೆ ಬೀರ್ತೀಯೋ?
ಓಹೋ, ರಾಯರಿಷ್ಟ ಇದೆ ತಾನೇ, ನಿಮ್ಮ ಮಾತು ಯಾವತ್ತಾದ್ರೂ ಮೀರೋದಂತೆ, ನಿಮ್ಮಿಷ್ಟದಂತೆ ಆಗಲಿ.
ನನ್ನೊಲವೇ ನೀ ಬಾ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು.
ಆಹಾ.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಕನಸೆಲ್ಲವೂ ನನಸಾಯಿತು, ನೀ ಬಂದ ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದ ಬಾಳೆಲ್ಲ ಬೆಳಕಾಯಿತು.
ಆಹಾ. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
16 ದಾಟದ ಇಳುಮೈಯ ಕೇಳಿದ ಚೆಲುವ ಚೆಲುವ ನೀನೇನ.
ದಿನ ರಾತ್ರಿ ಕಾಡಿದ, ತುಡಿ ಮೀಸೆ ಕೂಗಿದ, ಚಲುವೆ ಚಲುವೆ ನೀನೇನ.
ಕಣ್ಣಿಗಿಟ್ಟು ಕಪ್ಪು ಕಾಡಿಗೆ, ಮೂಗುಗಿಟ್ಟ ಕೆಂಪು ಮೂಗುತಿ, ನಡೆಸಿದ ಹುಡುಗಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು, ಚಿತ್ತಭಂಗ ಮಾಡೋ ಕನಸು, ನಡೆದಿದೆ ಪರದಾಟ ನಿನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಹಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿದಂತೆ ನೀ ತಂದೆ
ನೀ ಬಂದೆ ನನ್ನ ಬಾಳಿಗೆ. ಚಿನ್ನ, ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನೀ ಬಾರೆ ನನ್ನ ಸನಿಹಕ್ಕೆ.
ನೀ ಬಾರ ನನ್ನ ಸನಿಹಕ್ಕೆ.
ನೀ ಬಾರೆ ನನ್ನ ಸನಿಹಕ್ಕೆ.
ಚಿನ್ನ, ಊಟಕ್ಕೆ ಹೋಗೋಣ ಬಾ.
ಬನ್ನಿ ಹೋಗೋಣ.